ಹಾಯ್ ಹಲೋ ನಮಸ್ತೆ ಗೆಳೆಯರೇ, ಇನ್ನೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಂದು ಏನಪ್ಪ ಅಂತ ಹೇಳಿದ್ರೆ, ಒಂದು ಕ್ಯಾಪ್ಸಿಕಮ್ ಬಗ್ಗೆ ನನ್ನದರಲ್ಲಿ ಆಲ್ರೆಡಿ ವಿಡಿಯೋಗಳಿದ್ದಾವೆ. ಅದ್ರ ಜೊತೆಗೆ ಇನ್ನೂ ಒಂದು ವಿಡಿಯೋ ಇವತ್ತು ಒಂದು ಒಂದು ಪ್ರಗತಿಪರ ರೈತರು, ಸರ್ ಬನ್ನಿ ನಾವು ಕೊಡ್ತೀನಿ ಕಂಟೆಂಟು ಅಂತ ಹೇಳಿದ್ರು. ಸೊ ಅವರ ತೋಟಕ್ಕೆ ಬಂದಿದ್ದೀನಿ. ಅವ್ರ ಜೊತೆ ಮಾತಾಡಿಕೊಂಡು ಯಾವ ತಳಿ ಹಾಕಿದ್ದಾರೆ ಮತ್ತು ಏನೆಲ್ಲ ಮೆಥಡ್ಸ್ನ ಫಾಲೋ ಮಾಡಿದ್ದಾರೆ ಮತ್ತು ಯಾವ ರೀತಿ ಎಲ್ಲ ಬೆಳೆನ ಮೇಂಟೈನ್ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಣ. ಇವಾಗ ಮೊದಲನೇದಾಗಿ ನೀವು ಗಮನಿಸೋದಾದರೆ ಗಿಡ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಯಾವುದೇ ರೀತಿಯಾದ ತ್ರಿಪ್ಸ್ಗೆ ಡೈಬ್ಯಾಕ್ಗೆ ಗಿಡನ ಬಿಡದೆ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಇವರು. ಇನ್ನೆಲ್ಲ ಹೆಚ್ಚಿನ ಮಾಹಿತಿಗಳನ್ನ ರೈತರಿಂದನೇ ನಾವು ಇವಾಗ ನೀಟಾಗಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಈಗ ನಿಂತ್ಕೊಂಡು ಸರ್ ನಮಸ್ತೆ, ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಯಾವುದು ಅಂತ ನಮ್ಮ ಸಬ್ಸ್ಕ್ರೈಬರ್ಗೆ ಪರಿಚಯ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ.
ನಮಸ್ತೆ ಸರ್. ಹೆಸರು ಚಂದನ್ ಅಂತ, ಊರು ದೊಡ್ಡಕಡ್ತೂರು, ಹಾಂ ಹಾಂ ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ.
ದೊಡ್ಡ ಕಡ್ತೂರು ಗ್ರಾಮ, ಮಾಲೂರು ತಾಲೂಕಲ್ವಾ? ಓಕೆ. ಈಗ ಮೊದಲನೇದಾಗಿ ಬಂದು ತಳಿಯ ವಿಚಾರಕ್ಕೆ ಬರೋಣ. ಈಗ ಒಂದು ಸ್ವಲ್ಪ ಮಾಹಿತಿ ಕೇಳ್ತೀರಿ ನಮ್ಮ ವ್ಯೂವರ್ಸ್ಗೋಸ್ಕರ, ಒಂದು ಸ್ವಲ್ಪ ಮಾಹಿತಿ ಕೊಡ್ತಾ ಹೋಗಿ.
ಹ್ಞೂ ಹಾಂ ಹಾಂ ಹೇಳಿ ಕೇಳಿ ಸರ್.
ಮೊದಲನೇದಾಗಿ ತಳಿ ವಿಚಾರಕ್ಕೆ ಬಂದರೆ ತಳಿ ಮುಖ್ಯವಾಗಿರುತ್ತೆ ನಮಗೆ.
ಹಾಂ
ಯಾವ ತಳಿ ಹಾಕಿದ್ರೆ ಬೆಳೆ ಯಾವ ರೀತಿ ಬರುತ್ತೆ ಅನ್ನೋದು ಒಂದು ಮುಖ್ಯವಾಗಿರ್ತದೆ.
ಹ್ಞೂ
ಸೊ ನೀವು ಯಾವ ತಳಿನ ಚೂಸ್ ಮಾಡ್ಕೊಂಡಿದ್ದೀರಾ ಮತ್ತು ನಿಮಗೆ ಏನು ಅಂತ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಇದರಲ್ಲಿ ಅಂತ ಹೇಳಿ.
ರಿಜ್ವಾನ್ ಕಂಪ್ನಿ ಸರ್, ಇದು ಮಚ್ಲಿಯಾ ಅಂತ.
ಹ್ಞೂ ಹ್ಞೂ ಹ್ಞೂ
ಪುಸ್ಲು ಚೆನ್ನಾಗಿ ಬಿಡುತ್ತೆ, ರೋಗ ಅಷ್ಟೇನು ಬರೋಲ್ಲ. ಡೈಬ್ಯಾಕ್ಸು ಟ್ರಿಪ್ಸು ನಾವು ಮದುಗ್ಲಾಕ್ದಂಗೆ ಎಲ್ಲ ಮೇಂಟೈನ್ ಮಾಡ್ಬೋದು.
ಹಾಂ ಹ್ಞೂ
ಬೂ ಮೈನು ಬೂದಿ ರೋಗ ಬರೋಲ್ಲ ಇದ್ರಾಗ, ಮಚ್ ಮಚ್ಲಿಯಾಗಿ ಬೂದಿ ರೋಗ ಬರೋಲ್ಲ ತಕ್ಷಣ.
ಬೂದಿ ರೋಗ ಬೀಳೋದಿಲ್ಲ. ಹಾಂ, ಓಕೆ.
ಬೇರೆಯವಕ್ಕೆಲ್ಲ ತಕ್ಷಣ ಒಂದು ಮೋಡ ಇದ್ದರೆ ಸಾಕು, ಒಂದು ಮೋಡ ಹಿಡ್ಕೊಂಡು ಒಂದು ಮೂರು ನಾಲ್ಕು ದಿನ ಹಿಡ್ಕೊಂಡ್ರೆ ಹಂಗೆ ಹಿಂದ್ಗಡೆನೇ ಬಂದುಬಿಡ್ತವೆ ಬೂದಿ ರೋಗ ಅನ್ನೋದು.
ಹಾಂ ಹಾಂ
ಕಾಯಿ ಫಿನಿಶಿಂಗು ಚೆನ್ನಾಗಿ ಬರ್ತೈತೆ, ಸೈಜು ಒಂದೇ ಮೀಡಿಯಮ್ ಆಗಿರ್ತೈತೆ ಲಾಸ್ಟ್ ಗಂಟ.
ಹಾಂ
ಬುಡದಲ್ಲಿ ಒಳ್ಳೆ ಫಸಲು ಬಿಡುತ್ತೆ.
ಹಾಂ. ಮತ್ತು ಇವಾಗ ಸಸಿ ಮೊದಲು ಮಚಲಿಯ ಆಯಿತು. ಮತ್ತು ಈಗ ಪ್ರೈಸು ಒಂದು ಸಸಿ ಬೆಲೆ ಎಷ್ಟು ಸಿಗುತ್ತೆ ಇದು ನರ್ಸರಿನಲ್ಲಿ?
ಒಂಬತ್ತುವರೆಯಿಂದ ಹತ್ತು ರೂಪಾಯಿ ಗಂಟ ಸಿಗುತ್ತೆ ಸರ್.
ಒಂದು ಸಸಿ ಬೆಲೆ ಒಂಬತ್ತರಿಂದ ಹತ್ತು ರೂಪಾಯಿ.
ಹ್ಞೂ ಸರ್,
ಸೊ ಈಗ ಒಟ್ಟಾರೆ ವಿಸ್ತೀರ್ಣ ಒಂದು ಎಕರೆ ಇರ್ಬೋದು.
ಹೌದು ಸರ್.
ಎಷ್ಟು ಸಸಿ ನಾಟಿ ಮಾಡಿದ್ದೀರಾ ನೀವು?
ಆರು ಸಾವಿರ ಸಸಿ ನಾಟಿ ಮಾಡಿದ್ದೀರಿ ಸರ್.
ಆರು ಸಾವಿರ ಸಸಿ ಮಾಡಿದ್ದೀರಾ.
ಹಾಂ, ಎಕರೆಗೆ
ಸಾಲಿಂದ ಸಾಲಿಗೆ ಎಷ್ಟು ಅಂತರ ಕೊಟ್ಟಿದ್ದೀರಾ?
ಐದು ಅಡಿ ಸರ್.
ಸಸಿಯಿಂದ ಸಸಿಗೆ
ಒಂದು ಒಂದಡಿ ಒಂದು ಕಾಲಡಿ ಒಂದು ಕಾಲಡಿ ಐತಿ ಸರ್.
ಒಂದಡಿ ಒಂದು ಕಾಲಡಿ. ಹಾಂ, ಆರು ಸಾವಿರ ಸಸಿ ಕೊಡಿಸಿದ್ದೀರಾ.
ಹಾಂ
ಸೊ ನಿಮ್ಮದು ಅದೇ ನೀಟಾಗಿ ಮೇಂಟೈನ್ ಮಾಡಿರೋದ್ರಿಂದ ತ್ರಿಪ್ಸು ತೊಂದರೆ ಇಲ್ಲದ ನೀಟಾಗಿದೆ.
ಹ್ಞೂ
ತ್ರಿಪ್ಸ್ ಇದ್ದಿದ್ರೆ ಇಷ್ಟೊತ್ತಿಗೆ ಗಿಡ ಎಲ್ಲ ಒಂದು ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಿತ್ತು.
ಹ್ಞೂ ಸರ್. ಹ್ಞೂ
ಸೊ ಇವಾಗ ತಳಿ ಆಯಿತು. ಮತ್ತು ಬೆಡ್ ಪ್ರಿಪರೇಷನ್ನು ಎಲ್ಲ ಏನಿದೆ ಆ ಟೈಮಲ್ಲಿ ನೀವು ಬೆಡ್ಗೆ ಏನೇನು ಕೊಡ್ತೀರಾ ಗೊಬ್ಬರಗಳು?
ಫಸ್ಟು ನಾಟಿ ಗೊಬ್ಬರ ಒಂದು ನಾವು ಮೂರ ಒಂದು ಎಕರೆಗೆ ನಾಲ್ಕು ಲೋಡ್ ಚೆಲ್ಲಿದೆ sir, lorry load.
Lorry load ನಾಲ್ಕು ಲೋಡ್ ಚೆಲ್ಲಿದ್ದೀರಾ.
ಹಾಂ, ನಾಲ್ಕು ಲೋಡ್ ಚೆಲ್ಲಿದ್ದೀರಿ.
ಓಕೆ, ಯಾಕೆ ಅಷ್ಟು ಪ್ರಮಾಣದಲ್ಲಿ ಚೆಲ್ತೀರಾ ಇದಕ್ಕೆ ಅಂತ?
ಅಷ್ಟು ಪ್ರಮಾಣದಲ್ಲಿ ಚೆಲ್ತೀರ ಅಂದರೆ ತಾಕತ್ತು ಚೆನ್ನಾಗಿರ್ಬೇಕಲ್ಲ ಕ್ಯಾಪ್ಸಿಕಮ್ಗೆ, ಲೈಫ್ ಬರಬೇಕು, ಎರಡನೇ ಬೆಡ್ಡು ಎಲ್ಲ ಮಾಡಬೇಕಲ್ಲ, ಎರಡು ಬೆಡ್ಡು ಮೂರು ಬೆಡ್ಡು ಬೆಳೆ ತೆಗಿಬೇಕಲ್ಲ.
ಹಾಂ ಹಾಂ
ಅದರಿಂದ ಒಂದೇ ಕಿತ ನಾವು ಅಷ್ಟು ಗೊಬ್ಬರ ಹಾಕಿದ್ದೀರಿ.
ಹ್ಞೂ
ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಅಪ್ಪ ಹಿಂಡಿ, ಡಿ ಎ ಪಿ, ಪೊಟ್ಯಾಶು ಹತ್ತು ಇಪ್ಪತ್ತಾರು ಬೆಡ್ಕೆಲ್ಲ ಹಾಕಿದ್ದೀರಿ ಸರ್.
ಹಾಂ, ಓಕೆ, ಹಾಂ ಹಾಂ ಇದು ಇದೆಲ್ಲ ಬಂದು ಮೂಟೆ ಗೊಬ್ಬರಗಳು, ನಾಟಿ ಗೊಬ್ಬರ ಆದಮೇಲೆ.
ಹಾಂ, ಮೂಟೆ ಗೊಬ್ಬರ ಹಾಕಿ. ಹಾಂ,
ಸೊ ಆಮೇಲೆ ಇನ್ನು ಮಲ್ಚಿಂಗ್ ಮಾಡಿದ್ದೀರಾ. ಸೊ ಮಲ್ಚಿಂಗ್ ಬಂದು ಯಾವುದು ಇದು ಯೂಸ್ ಮಾಡಿ, ಯಾವ ಕಂಪ್ನಿದು ಯೂಸ್ ಮಾಡಿದ್ದೀರಾ ಅಂತ ಏನಾದರೂ ಹೇಳ್ತೀರಾ?
ಹೌದು ಸರ್. ಝೊಮ್ಯಾಟೊ ಅಂತ.
ಝೊಮ್ಯಾಟೊ ಅಂತನಾ?
ಹಾಂ,
ಸೊ ಏನಾಗುತ್ತೆ ಸರ್ ಪ್ರೈಸ್ ಇದು?
ಪ್ರೈಸ್ ಅದು ಕ್ವಾಲಿಟಿ ಮೇಲೆ ಇರುತ್ತೆ ಸರ್. ನಾವು ಅಷ್ಟು ಇವಾಗ ಬೆಡ್ಕಾಗಿರೋದು ಅಷ್ಟು ಕ್ವಾಲಿಟಿ ಜಾಸ್ತಿ ಇದೆ, ನೆಲಕ್ಕೆ ಹಾಕಿರೋದು ಅಷ್ಟು ಕಮ್ಮಿ ಇದೆ.
ಹಾಂ, ನೆಲಕ್ಕೆ ಹಾಕಿರೋದು ಒಂದು ಡಿಫ್ರೆಂಟಾಗಿ ಯೋಚನೆ ಮಾಡಿದ್ದೀರಾ, ಅದನ್ನು ಕ ಮಾಹಿತಿ ತಗೊಂತೀನಿ. ಸೊ ಅದು ರೇಟ್ ಬೆಡ್ಗೆ ಹಾಕಿರೋದು ಏನು ರೇಟ್ ಇದೆ ಅದು?
ರೇಟು ಎರಡೂವರೆ ಸಾವಿರ ಇದೆ ಸರ್.
ರೋಲು ಎಷ್ಟು ಮೀಟ್ರ್ ಬರುತ್ತೆ ಸರ್?
ಹ್ಞೂ ಸರ್. ಎಲ್ಲ ಒಂದು ಆರುನೂರು ಮೀಟ್ರ್ ಬರುತ್ತೆ, ಮುನ್ನೂರು ಮೀಟ್ರ್ ಬರುತ್ತೆ ಸರ್.
ಸೊ ನಮಗೆ ಯಾವುದು ಅಳತೆ ಬೇಕೋ ನಾವು ಅದ್ರ ಪ್ರಕಾರ ತಗೋಬೋದು.
ಹಾಂ, ತಗೊಂಬೋದು ಸರ್. ಹ್ಞೂ ಹ್ಞೂ
ಸೊ ಇದು ಮಲ್ಚಿಂಗ್ ವಿಚಾರ ಆಯಿತು. ಇನ್ನು ಈಗ ಸ್ಟ್ರಕ್ಚರ್ ನೋಡೋದಾದರೆ ಒಟ್ಟಾರೆ ನೀಲಗಿರಿ ಕಡ್ಡಿ ಬಳಕೆ ಮಾಡಿದ್ದೀರಾ, ಮತ್ತು ನೀಟಾಗಿ ಎಲ್ಲ ಹಾಕ್ಕೊಂಡಿದ್ದೀರಾ.
ಹ್ಞೂ ಸರ್.
ಸೊ ಈ ಕಡ್ಡಿಗಳು ಎಲ್ಲ ಬಂದು ನಿಮ್ಮದು ಹಳೇದೇ ಇದ್ದಿದ್ದಲ್ವ?
ಹಾಂ, ಹಳೇದಿದೆ ಸರ್ ಅದು. ಹಾಂ ಹಾಂ ಮಾಡಿದ್ರಿ.
ಹಳೇದೇ ಇದ್ದಿದ್ದನ್ನು ಬಳಕೆ ಮಾಡಿದ್ದೀರಾ. ಹೊಸ್ದಾಗಿ ಮಾಡೋಂಗಿದ್ರೆ ಕಡ್ಡಿ ಬೆಲೆ ಎಷ್ಟಿದೆ ಈಗ?
ಇವಾಗ ಮೂವತ್ತೈದು ರೂಪಾಯಿ ಇದೆ ಸರ್. ಮೂವತ್ತೈದು ನಲ್ವತ್ತು ಗಂಟೆ ಇದೆ ಒಳ್ಳೆ ಕಡ್ಡಿ ಬೇಕಂದರೆ.
ಮೂವತ್ತೈದು ನಲ್ವತ್ತು ರೂಪಾಯಿ. ಹಾಂ
ಹನ್ನೆರಡು ಅಡಿ ಕಡ್ಡಿ, ಹದಿಮೂರು ಅಡಿ ಕಡ್ಡಿ.
ಅಣ್ಣ, ಇದು ಒಟ್ಟಾರೆ ಇದೆಲ್ಲ ಮಾಡೋದಕ್ಕೆ ನೀವು ಯಾರಿಗೆ ಕೊಟ್ಟಿದ್ರಿ ಏನು?
ಸರ್ ನಾವು ಯಾರಿಗೂ ಕೊಡಿಲ್ಲ, ನಾವು ಮನೆಯಲ್ಲಿದ್ದೀರ, ನಾವು ಸ್ವಂತ ಕೆಲಸ ಮಾಡ್ಕೊಂಡಿದ್ದು ಸರ್ ನಾವೇ.
ಒಂದು ಸ್ವಂತ ಕೆಲಸ.
ಹಾಂ,
ಸುಮಾರು ಇವಾಗ ಅವ್ರ ಲೇಬರೆಲ್ಲ ಕೊಡೋ ಥರ ಇದ್ದರೆ ಸುಮಾರು ದುಡ್ಡು ಬೇಕಾಗುತ್ತೆ.
ಐವತ್ತು ಸಾವಿರ ಕೇಳ್ತಾರೆ ಸರ್ ಎಕರೆಗೆ. ಬೆಡ್ ಹಾಕತ್ತವನಿಂದ ಪೇಪರ್ ಹಾಕಿ ಎಲ್ಲ ಕೊಡ್ತಾರೆ.
ಬೆಡ್ ಹಾಕಿ ಪೇಪರ್ ಹಾಕಿ ಮೆಸ್ ಎಳೆಯೋದಕ್ಕೆ ಐವತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ಕಡ್ಡಿ ಹಾಕಿ.
ಹಾಂ, ಕಡ್ಡಿ, ಹಾಂ, ಕಡ್ಡಿ ಗಿಡ್ಡಿ ಎಲ್ಲ. ಹಾಂ ಹಾಂ
ಸೊ ಸೊ ಅದನ್ನು ನೀವು ಉಳಿತಾಯ ಮಾಡಿದ್ದೀರಾ. ಸೊ ಅದೊಂದು ಒಳ್ಳೆಯದೇ ಸರ್. ಯಾಕಂತ ಹೇಳಿದ್ರೆ ಕೃಷಿಯಲ್ಲಿ ನಾವು ಉಳಿತಾಯ ಮಾಡೋದು ಇದೇ ರೀತಿಯಲ್ಲೇ.
ಹ್ಞೂ ಸರ್.
ನಮ್ಮ ಸ್ವಂತ ಕೆಲಸ ಎಷ್ಟು ಮಾಡ್ತೀರೋ ಅದೆಲ್ಲ ನಮ್ಗೆ ಉಳಿತಾಯ. ಎಕ್ಸೆಸಿವ್ ಆಗಿ ಏನೋ ಒಂದು ಸ್ವಲ್ಪ ದುಡ್ಡಿರೋರಾದರೆ ಏನೋ ಒಬ್ರನ್ನ ಕರೆಸಿ ಏನೋ ಮಾಡಿಸ್ತಾರೆ.
ಹಾಂ,
ನೀವು ಸ್ವಂತ ಕೆಲಸ ಇಷ್ಟು ನೀಟಾಗಿ ಮಾಡಿದ ಪರ್ಫೆಕ್ಟಾಗಿ, ಅವ್ರು ಯಾವ ರೀತಿ ಮಾಡ್ತಾರೋ ಎಲ್ಲ ಗೊತ್ತಿರೋರು ಅದೇ ರೀತಿ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ಇನ್ನು ಮೆಸ್ ವಿಚಾರಕ್ಕೆ ಬಂದಾಗ ಇದು ಎಷ್ಟು ಪರ್ಸೆಂಟೇಜ್ ಇದು ಮತ್ತು ಮೆಸ್ಗೆ ಎಷ್ಟಾಗ್ಬೋದು ಒಂದು ಎಕರೆಗೆ
ಮೆಸ್ಗೆ ಮೋ ಇದು ಮೋನೋದಂತ ಬಂತ ಲಕ್ಷ ಮೇಲೆ ಆಗುತ್ತೆ ಸರ್. ಲಕ್ಷ ಒಂದೂವರೆ ಲಕ್ಷ ಆಗುತ್ತೆ, ಕ್ವಾಲಿಟಿ ಮೇಲೆ ಇರ್ತೈತೆ.
ಕ್ವಾಲಿಟಿ ಮೇಲೆ?
ಹಾಂ
ಹಾಂ, ಒಂದೂವರೆ ಲಕ್ಷ.
ಹ್ಞೂ
ಸೊ ಅಣ್ಣ, ಇನ್ನು ಇದು ಇನ್ನೊಂದು ವಿಚಾರ, ಈಗ ಇದರಲ್ಲಿ ಬಂದು ಡೈಬ್ಯಾಕು, ಅದೇ ಈ ಮೋಡ ವಾತಾವರಣದಲ್ಲಿ ಸ್ವಲ್ಪ ಡೈಬ್ಯಾಕು ಅದು ಬರ್ತದೆ ಅಂತಾರೆ.
ಹ್ಞೂ ಸರ್.
ಮತ್ತು ಅದು ತ್ರಿಪ್ಸ್ನ ಎಲ್ಲ ಹತೋಟಿಗೆ ಇಟ್ಕೊಳೋದಕ್ಕೆ ಯಾವ ರೀತಿ ಕ್ರಮಗಳನ್ನ ತಗೊಂಡಿದ್ದೀರಾ ನೀವು?
ನಾವು ವಾರಕ್ಕೆ ಒಂದು ಎರಡು ಕಿತ ಔಷಧಿ ಹೊಡಿತೀವಿ ಸರ್.
ಎರಡು ಸಲ ಔಷಧಿ ಮಾಡ್ತೀರಾ?
ನಾಲ್ಕು ದಿನಕ್ಕೆ ಮೂರು ದಿನಕ್ಕೆ ಒಂದು ಕಿತ ಹಾಕ್ತಾ ಇರ್ತೀರಿ ನಾವು.
ಹಾಂ,
ಇವತ್ತು ಹಾಕ್ಬೇಕಂದ್ರೆ ಇವತ್ತೇ ಮೂರು ದಿನನೇ ಆಗಿರಲಿ.
ಹ್ಞೂ,
ರೋಸ್ಟು ಮಳೆ ವಾತಾವರಣ ಮೋಡ ಇದ್ದರೆ ರೋಗಕ್ಕೆ ತಕ್ಷಣ ಹಂಗೆ ಹಾಕ್ತೀರಿ.
ಹಾಂ,
ಇಲ್ಲ ನಾಳೆ ಮಳೆ ಕೊಟ್ಟಿರ್ತಾರೆ ಅಂದ್ರೆ ಎರಡು ಮೂರು ದಿನ ಮುಂಚೆ ಹೊಡೆದಿರ್ತೀರಿ, ಇಲ್ಲ ಒಂದು ದಿನ ಮುಂಚೆನೇ ಹೊಡೆದಿರ್ತೀರಿ ಮೊದಲು ಔಷಧಿಗಳು.
ಹ್ಞೂ, ಹಾಂ.
ಟ್ರಿಪ್ಸ್ ಜಾಸ್ತಿ ಸರ್ ಇದ್ರಾಗೆ ಕ್ಯಾಪ್ಸಿಕಮ್ಗೆ.
ತ್ರಿಪ್ಸು ಒಂದನ್ನು ತ್ರಿಪ್ಸು ಮತ್ತು ಏನೇ ನೀವು ಹೇಳಿದ್ರಿ ಸ್ಟಾರ್ಟಿಂಗಲ್ಲಿ ಬೂದಿ ರೋಗ ಹೇಳಿದ್ರಿ, ಡೈಬ್ಯಾಕು, ಇದು ಮೂರನ್ನ ಹತೋಟಿಯಲ್ಲಿ ಇಟ್ಕೊಂಡ್ರೆ ಬೆಳೆ ಚೆನ್ನಾಗಿ ಮಾಡ್ಬೋದಲ್ವಾ?
ಹಾಂ ಹಾಂ ಬೆಳೆ ಚೆನ್ನಾಗಾಗುತ್ತೆ ಸರ್.
ಮತ್ತು ಇನ್ನು ಮೈನು ತ್ರಿಪ್ಸು ತ್ರಿಪ್ಸ್ ಹತೋಟಿಯಲ್ಲಿದ್ದರೆ ಖಂಡಿತ ಬೆಳೆ ಚೆನ್ನಾಗುತ್ತೆ.
ಮೈನು ಟ್ರಿಪ್ಸ್ ಸರ್ ಇದರಲ್ಲಿ. ಹಾಂ,
ಇನ್ನು ಕ್ವಾಲಿಟಿ ನಿಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೀರಾ, ಯಾವ ರೀತಿ ಅನಿಸುತ್ತೆ ಸರ್ ಕ್ವಾಲಿಟಿ? ಸ್ಟಿಫ್ ಆಗಿದೆಯಾ, ದ ಇದು ಗಟ್ಟಿಯಾಗಿದೆಯಾ ಕಾಯೆಲ್ಲ?
ಇಲ್ಲ ಸರ್, ಒಳ್ಳೆ ಗಟ್ಟಿಯಾಗಿದೆ, ಫಿನಿಶಿಂಗು ಚೆನ್ನಾಗಿ ಬಂದಿದೆ.
ಹಾಂ ಹಾಂ,
ನಾವು ಕಿತ್ತು ಮೂರು ದಿನ ಆಗಿದೆ ಸರ್ ಅಷ್ಟೇ. ಕಾಯಿ ಇನ್ನೂ ಸೈಜ್ ಬರ್ ಹಾಂ ಸೈಜು ಬರುತ್ತೆ ಇನ್ನು ಕಾಯಿ.
ಮೂರು ದಿನ ಆಗಿದೆ. ಅದೇ ಕಾಯಿ ಇನ್ನೂ ದಪ್ಪ ಬರಬೇಕು. ಎಷ್ಟು ದಿನಕ್ಕೊಮ್ಮೆ ಇದು ಹಾರ್ವೆಸ್ಟಿಂಗ್ ಕಿತ್ತೋದು ಮಾಡ್ತೀರಾ?
ನಾವು ವಾರ ಒಂದು ಎಂಟು ದಿನದಿಂದ ಹತ್ತು ಹತ್ತು ದಿನ ಸರ್.
ಎಂಟರಿಂದ ಹತ್ತು ದಿನ.
ಹಾಂ
ಸರಿ. ಆಮೇಲೆ ಇನ್ನೊಂದು ಮುಖ್ಯವಾಗಿ ನಾನು ಬಂದಿದ್ದ ತಕ್ಷಣ ಒಂದು ಗಮನಿಸಿದೆ, ಕಳೆ ನಿರ್ವಹಣೆಯಲ್ಲಿ ಒಂದು ಒಂದು ಒಳ್ಳೆ ಐಡಿಯಾ ಅನ್ನೋದು ನೀವು ಮಾಡಿದ್ದೀರಾ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ತಗೋಣ.
ಹೌದು ಸರ್.
ಸ್ನೇಹಿತರೆ, ಇಷ್ಟೊತ್ತು ರೈತರ ಜೊತೆ ಮಾತಾಡಿದ್ರೆ ಮತ್ತು ಇನ್ನೊಂದು ನಿಮಗೆ ಮುಖ್ಯವಾಗಿರೋವಂಥ ಒಂದು ಇದನ್ನು ತೋರಿಸ್ಬೇಕು. ಏನಪ್ಪ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ವೀಡ್ ಮ್ಯಾಟ್ ಬಗ್ಗೆ ನಿಮಗೆ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಬಟ್ ಅಂದರೆ ವೀಡ್ ಮ್ಯಾಟ್ಗೆ ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ, ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಕಡಿಮೆ ಮಾಡಿ ಒಂದು ಯೋಚನೆ ಮಾಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಚಂದನ್ ಅವ್ರು ಏನು ಮಾಡಿದ್ದಾರೆ, ಇಲ್ಲಿ ಗಮನಿಸ್ಬೋದು ನೀವು, ಮಾಮೂಲಿ ಮಲ್ಚಿಂಗ್ ಪೇಪರ್ನ ನೀಟಾಗಿ ಬೆಡ್ ಮಧ್ಯದಲ್ಲಿ ಹಾಸಿದ್ದಾರೆ. ಸೊ ಇದರಿಂದ ಏನೇನು ಉಪಯೋಗ ಆಯಿತು ಅವ್ರಿಗೆ ಅಂತೆಲ್ಲ ಇವಾಗ ತಿಳ್ಕೊಳ್ಳೋಣ. ಈ ಐಡಿಯಾ ಹೆಂಗೆ ಮಾಡಿದ್ರೆ ಚಂದನ್ ಅವರೇ?
ಸರ್, ಇದು ನಾವು ಕಳೆ ಔಷಧಿ ಎಲ್ಲ ಕಳೆ ಎಲ್ಲ ಜಾಸ್ತಿ ಬರ್ತೈತಲ್ಲ, ಅದರಿಂದ ಹಾಕಿದ್ರಿ.
ಹ್ಞೂ
ತಿರ್ಗಾ ಮಳೆಗಾಲದಲ್ಲಿ ತ್ಯಾಮಗಳು ಜಾಸ್ತಿ ಆಗ್ತಾವಲ್ಲ, ಡೈಬ್ಯಾಕ್ಸ್ ಅವೆಲ್ಲ ಕಂಟ್ರೋಲ್ ಆಗುತ್ತೆ.
ಹಾಂ
ತಿರ್ಗಾ ಈ ಕಳೆನಿಂದ ವೈಟ್ ಟ್ರಿಪ್ಸು ಅವೆಲ್ಲ ಅವಾಯ್ಡ್ ಆಗುತ್ತೆ ಅಂತ ಮಾಡಿದ್ರಿ ಸರ್.
ಹ್ಞೂ ನಿಮ್ಮದು ಒಳ್ಳೆ ಥಾಟ್ ಇದು. ಈಗ ವೀಡ್ ಮ್ಯಾಟ್ ಹಾಕ್ಬೇಕಂದ್ರೆ ಒಂದು ಎಕರೆಗೆ ಸರಿ ಸುಮಾರು ಒಂದು ನಲ್ವತ್ತೈದರಿಂದ ಐವತ್ತು ಸಾವಿರ ಬೇಕಾಗಿತ್ತು. ಬಟ್ ಈಗ ಇನ್ನು ಒಂದು ಸ್ವಲ್ಪ ನೀವು ಅರ್ಜೆಂಟ್ಗೂ ಕೆಲಸ ಆದಂಗೂ ಇರ್ತದೆ, ಮತ್ತು ಒಂದು ಸ್ವಲ್ಪ ಪ್ರೈಸು ಕಡಿಮೆ ಇರ್ತದೆ.
ಹೌದು ಸರ್.
ಸೊ ಒಟ್ಟಾರೆ ಇದು ಸ್ವಲ್ಪ ಲೋ ಕ್ವಾಲಿಟಿ ಹಾಕಿದ್ದೀರಾ.
ಹೌದೌದು
ಸೊ ಎಷ್ಟಾಯಿತು ಒಂದು ಎಕರೆಗೆ ಪೇಪರ್ಗಿದು?
ಹೌದು ಸರ್. ಇದಕ್ಕೆಲ್ಲ ಒಂದು ಹನ್ನೆರಡು ಸಾವಿರ ಆಗಿದೆ ಸರ್ ಅಷ್ಟೇ.
ಹನ್ನೆರಡು ಸಾವಿರ ಸೆಂಟ್ರಲ್ ಹಾಕಿರೋ ಪೇಪರ್ಗೆ.
ಹಾಂ
ಖಂಡಿತ ಇದೊಂದು ಒಳ್ಳೆ ಮೆಥಡು. ಸ್ನೇಹಿತರೆ, ಯಾರಾದರೂ ಯೂಸ್ ಮಾಡ್ಕೊಳ್ಳೋಂಗಿದ್ರೆ ನೋಡಿ ಈ ಮೆಥಡ್ನ ಯೂಸ್ ಮಾಡ್ಕೊಬೋದು. ಇವ್ರು ಹೇಳೋ ಪ್ರಕಾರ ಇವರು ಯಾವುದೇ ಕಳೆ ಕಳೆನಾಶಕಗಳನ್ನ ಬಳಕೆ ಮಾಡೋದಿಲ್ಲಂತೆ. ಯಾಕಪ್ಪ ಅಂತ ಹೇಳಿದ್ರೆ ಕಳೆನಾಶಕ ಕಳೆನಾಶಕಗಳನ್ನ ಬಳಕೆ ಮಾಡಿದ್ರೆ ಸಾಯಿಲೆಲ್ಲ ಮಣ್ಣೆಲ್ಲ ಕೆಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು ಇವರು ಒಪಿನಿಯನ್ನು. ಅದಕ್ಕೋಸ್ಕರ ಈ ರೀತಿಯಾದ ಮೆಥಡ್ನ ಫಾಲೋ ಮಾಡಿದ್ದಾರೆ. ನೀವು ಎಲ್ಲಿಂದ ಎಲ್ಲಿಗೆ ನೋಡ್ಬೋದು, ನೆಲ ಕಾಣಿಸೋದಿಲ್ಲ, ನೀಟಾಗಿರುತ್ತೆ, ಯಾವುದೇ ರೀತಿಯಾದ ಕಳೆ ಪಳೆ ಇಲ್ದಿರ ಇರುತ್ತೆ. ಕಳೆನ ಮೇಂಟೈನ್ ಮಾಡೋದು, ಕಳೆ ಒರೆಸೋದು, ಇದೆಲ್ಲ ಲೇಬರ್ ಕಾಸ್ಟ್ ಎಲ್ಲ ಉಳಿಯುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಎಕ್ಸಸ್ ಇವಾಗ ಮಳೆಗಿಳೆ ಬಿದ್ದಾಗ ತೇವಾಂಶ ಅನ್ನೋದು ಬೆಡ್ಡಿಗೆ ಸೇರೋದಿಲ್ಲ, ನೀರೆಲ್ಲ ಹೊರಗಡೆ ಆದೋದಾಗ. ಸೊ ಇದೆಲ್ಲ ಇಷ್ಟೆಲ್ಲ ಬೆನಿಫಿಟ್ಸು ಇದರಿಂದ ಇರುತ್ತೆ ಸ್ನೇಹಿತರೆ. ಸೊ ಇವಾಗ ಸರ್ ಇಷ್ಟೆಲ್ಲ ನನಗೆ ಮಾಹಿತಿ ಕೊಟ್ರಿ. ಮತ್ತು ರೇಟುಗಳ ವಿಚಾರಕ್ಕೆ ಬಂದಾಗ ನೀವು ಇದು ಹಿಂದೆನೂ ಬೆಳೆದಿರೋ ಕ್ಯಾಪ್ಸಿಕಮ್ಮು ಮೇ ಬಿ ಜಾಸ್ತಿ ರೇಟ್ ಅಂದರೆ ಎಷ್ಟಕ್ಕೆ ಸಿಕ್ಕಿತ್ತು, ಕಡಿಮೆ ರೇಟ್ ಅಂದರೆ ಎಷ್ಟಕ್ಕೆ ಸಿಕ್ಕಿದೆ?
ಹೌದು ಸರ್, ಬೆಳೆದಿರಿ. ಹಾಂ, ನಮಗೆ ವರ್ಷದಲ್ಲಿ ಎಪ್ಪತ್ತು ರೂಪಾಯಿ ಗಂಟೆ, ಎಪ್ಪತ್ತೈದು ಎಂಬತ್ತು ಗಂಟೆ ಸಿಗುತ್ತೆ ಸರ್. ಈ ಕಿತ ಇವಾಗಿನ ನಾವು ಎರಡನೇ ಕಿತ ಕಿಡ್ತಿದ್ರಿ, ಮೂರನೇ ಕಿತ ಕೀಳಬೇಕು.
ಹ್ಞೂ
ಇವಾಗೇನು ಐವತ್ತೈದು ಅರವತ್ತು ಗಂಟೆ ಇದೆ ಅಂತ ಇದ್ದಾರೆ.
ಇವಾಗ ಪ್ರೆಸೆಂಟ್ ರೇಟು ಐವತ್ತು ಐವತ್ತೈದು ಇದೆ.
ಹಾಂ ಹ್ಞೂ
ಸರಿ ಸರ್, ಈಗ ಹೋದ ವರ್ಷ ಮಾಡಿದ್ರಲ್ವಾ, ಎಷ್ಟು ಒಂದು ಎಷ್ಟು ಎಕರೆ ವಿಸ್ತೀರ್ಣ ಮಾಡಿದ್ರಿ, ಎಷ್ಟು ಟನ್ ಇಳುವರಿ ತಗೊಂಡ್ರಿ?
ಹೌದು ಸರ್. ಒಂದು ಎಕರೆ ಮಾಡಿದ್ದೀರಿ ಸರ್. ಎಲ್ಲ ಒಂದು ನಲ್ವತ್ತರಿಂದ ನಲ್ವತ್ತೈದು ಟನ್ನು ಇಳುವರಿ ತಂದಿದ್ದೀರಿ ಸರ್.
ಪರವಾಗಿಲ್ಲ, ಉತ್ ಇಳುವರಿ ನಿಮಗೆ ಒಳ್ಳೆ ಇಳುವರಿ ಅನಿಸ್ತಾ?
ಹಾಂ, ಪರವಾಗಿಲ್ಲ ಸರ್.
ಏನು ಲಾಸ್ ಆಗದಿರ ಆಯಿತಾ ಬೆಳೆ?
ಲಾಸ್ ಏನೂ ಇಲ್ಲ ಸರ್, ಲಾಭದಲ್ಲೇ ಇದ್ದೀರಿ.
ತುಂಬ ಸಂತೋಷ ಸರ್. ಯಾಕಪ್ಪ ಅಂತ ಹೇಳಿದ್ರೆ ಸುಮಾರು ಜನ ಇವ್ರನ್ನ ವಿಡಿಯೋ ಮಾಡೋಕ್ಕೆ ಕೇಳ್ತಾ ಇರ್ತೀನಿ, ಯಾರೂ ಕರೆದು ಮಾಹಿತಿ ಕೊಡೋದಿಲ್ಲ. ನೀವು ನಿಮ್ಮ ಟೈಮ್ ಕೊಟ್ಟು ಮಾಹಿತಿ ಇಷ್ಟು ಮಾತ್ರ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ. ನಿಮಗೆ ನಮ್ಮ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳು.
Thank you sir.
ಇನ್ನೇನಾದರೂ ರೈತರಿಗೆ ಏನಾದರೂ ಮಾಹಿತಿ ಅಥವಾ ಸಜೆಷನ್ ಕೊಡೋ ಥರ ಇದ್ದರೆ ಏನಾದರೂ ಒಂದು ನಿಮ್ಮ ಕಡೆಯಿಂದ.
ರೈತರಿಗೆ ಇನ್ನೊಂದು ಸರ್, ಇವಾಗ ರೇಟ್ ಇದೆ ಅಂದ್ಬಿಟ್ಟು ಚೆನ್ನಾಗೆಲ್ಲ ಔಷಧಿಗಳು ಹೊಡ್ಕೊಂಡಿರ್ತಾರೆ.
ಹ್ಞೂ
ರೇಟ್ ಏನೇನು ಸ್ವಲ್ಪ ಡೌನ್ ಆದರೆ ಒಂದು ಇಪ್ಪತ್ತು ಇಪ್ಪತ್ತೈದಕ್ಕೆ ಬಂದರೆ ಔಷಧಿಗಳೆಲ್ಲ ಹೊಡೆಯೋರು ಅಷ್ಟು ಕಮ್ಮಿ ಮಾಡ್ತಾರೆ ಸರ್.
ಹ್ಞೂ
ಅದರಿಂದ ನಾವು ಇವಾಗ ರೇಟ್ಗಳು ನಾವು ಹೇಳೋಕ್ಕಾಗಲ್ಲ ಸರ್. ನಾವು ಔಷಧಿ ನಾವು ಕರೆಕ್ಟ್ಗೆ ಹೆಂಗೆ ಮಾಡಿದ್ರೆ ಹಂಗೆ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ಇವಾಗ ತಕ್ಷಣ ಇವತ್ತು ಈ ವಾರದಲ್ಲೇ ಈ ರೇಟ್ ಆಗ್ತೈತೆ ನಮಗೇನೇನು ಗೊತ್ತಿರುತ್ತಾ?
ಗೊತ್ತಿರಲ್ಲ.
ರೈತರು ಫಸ್ಟ್ ಆಫ್ ಆಲ್ ಅದು ಮಾಡ್ತಾರೆ ಸರ್. ರೇಟ್ ಇದ್ದರೆ ಚೆನ್ನಾಗಿ ನೋಡ್ತಾರೆ, ಇಲ್ಲಾಂದರೆ ಇದು ಮಾಡ್ತಾರೆ ಸರ್. ಹೌದು, ಹಾಂ
ಅದೇ ಅದೇ ರೇಟ್ ಇರೋವಾಗ ನೀಟಾಗಿ ಗಿಡನ ಮೇಂಟೈನ್ ಮಾಡ್ತಾರೆ, ರೇಟ್ ಕಡಿಮೆ ಆದಾಗ ಗಿಡನ ಬಿಟ್ಬಿಡ್ತಾರೆ, ಮತ್ತು ರೇಟು ಜಾಸ್ತಿ ಆದರೆ ಆವಾಗ ನೋವು ತಿಂತಾರೆ.
ಹಾಂ ರೇಟ್ ಇಲ್ಲ ಅಂದರೆ ಇದು ಮಾಡಿಬಿಡ್ತಾರೆ. ಆವಾಗ ರೈತರೆಲ್ಲ ನೋವು ತಿಂತಾರೆ, ನೋಡಿ ನಾವು ಹಾಕ್ಬೇಕಾಯ್ತು ಇವಾಗ ಹಾಕಿಲ್ಲ, ಇವಾಗ ನೋಡು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಂತ ಇರ್ತಾರೆ.
ಹ್ಞೂ
ಅಂದ್ರೆ ರೈತರು ಇದು ಮಾಡ್ತಾರೆ ಸರ್ ಫಸ್ಟ್ ಆಫ್ ಆಲ್.
ಅದು ತುಂಬಾ ನೀವು ಹೇಳಿರೋ ಮತ್ತು ಸೂಕ್ತವಾಗಿದೆ. ಯಾಕಪ್ಪ ಅಂತೇಳಿ ರೇಟ್ ಇರಲಿ ಇಲ್ಲದೆ ಹೋಗಲಿ, ಬೆಳೆನ ನೀಟಾಗಿ ಮಾಡೋದು ಎಲ್ಲರ ಕರ್ತವ್ಯ ಅದು.
ಹಾಂ ಹಾಂ
ಧನ್ಯವಾದಗಳು ಸರ್ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ.
thank you sir.
ಸ್ನೇಹಿತರೆ, ನೀವು ಗಮನಿಸಿದ್ರಲ್ಲ ಯುವ ರೈತರು ಯಾವ ರೀತಿ ಏನೇನೆಲ್ಲ ಮಾಡಿದ್ದಾರೆ ಮೆಥಡ್ಸು ಮತ್ತು ಯಾವ ರೀತಿ ಇದೆ ಬೆಳೆ ಅಂತೆಲ್ಲ ಗಮನಿಸಿದ್ರಲ್ವ. ನಾವು ಹತ್ತಿರದಿಂದ ನೋಡೋದಾದರೆ ಗಿಡನ ಈ ರೀತಿ ಇದೆ, ನೀಟಾಗಿ ನೋಡ್ಕೋಬೋದು. ಇನ್ನು ಫ್ಲವರ್ ಸೆಟ್ಟಿಂಗ್ಸು, ಫ್ರೂಟ್ ಸೆಟ್ಟಿಂಗ್ಸು ನೀವು ಗಮನಿಸ್ಬೋದು. ಈಗೆಲ್ಲ ಒಂದು ಎರಡು ಸಲ ಹಾರ್ವೆಸ್ಟ್ ಆಗಿದೆ. ಸೊ ಈಗ ಮೂರನೇ ಹಾರ್ವೆಸ್ಟಿಂಗ್ಗೆ ರೈತರು ನೋಡ್ತಾ ಇದ್ದಾರೆ. ಸೊ ಇದಿಷ್ಟು ಒಂದು ಪುಟ್ಟದಾದ ಮಾಹಿತಿ. ಮಾಹಿತಿ ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ನ ಒಂದು ಸ್ವಲ್ಪ ಬೆಳೆಸಿದ್ರೆ ನಾನು ಇನ್ನಷ್ಟು ಹೊಸ ಹೊಸ ಮಾಹಿತಿಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ. Take care. Bye bye from Raviraj.